ಅಂತ ಹೇಳಿದ್ರೆ ಅವರಿಗೆ ನಿವೃತ್ತಿ ಆಗಿದೆ.
ಇವತ್ತು ಈ
ನಮ್ಮ ಒಂದು ಮೆಥಡಿಸ್ಟ್ ಚರ್ಚಿನ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಅಂತ ಒಂದು ದೊಡ್ಡ ಬಾಡಿ ಇರ್ತದೆ. ಎಲ್ಲರಿಗೂ ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ನಿವೃತ್ತಿ ಘೋಷಣೆ ಮಾಡಿದೆ. ಇವರೊಬ್ಬರಿಗೆ ನಿವೃತ್ತಿ ಘೋಷಣೆ ಮಾಡಿಲ್ಲ.
ಬಾಂಧವರೇ,
ನಾಲ್ಕು ಬಿಷಪ್ ಅವರಿಗೆ ನಿವೃತ್ತಿ ಘೋಷಣೆ ಮಾಡಿದೆ.
ನಾನು ಸರ್ಕಾರ ಅಂತ ಹೇಳಕ್ ಇಚ್ಛೆ ಕೊಡಲ್ಲ.
ನಾಲ್ಕು ಬಿಷಪ್ಗಳಲ್ಲಿ ಇಬ್ಬರು ಬಿಷಪ್ಗಳು ಅದನ್ನ ಸ್ವೀಕಾರ ಮಾಡಿ ಹೋಗಿದ್ದಾರೆ.
ಭಾರತ ದೇಶದ
ಅವರು ತಮ್ಮ ಹುದ್ದೆಯನ್ನು ತ್ಯಜಿಸಿ ಹೋಗಿದ್ದಾರೆ. ಯಾಕಂದ್ರೆ ನಮ್ಗೆ ಎಪ್ಪತ್ತು ವರ್ಷ ಆಯ್ತಪ್ಪ, ಎಪ್ಪತ್ತು ವರ್ಷದಲ್ಲಿ ನಮ್ಗೆ ನಿವೃತ್ತಿ ಆಗ್ಬೇಕು, ನಾವು ಹೋಗ್ಬಿಡ್ತೀವಿ ಮನೆಗೆ ಎಂಬುದಾಗಿ ಅವರು ಚಾರ್ಜ್ ಕೊಟ್ಟು ಹೋಗಿದ್ದಾರೆ. ಆದರೆ ಕರ್ಕರೆ ಅವರು ಇನ್ನು ಚಾರ್ಜ್ ಕೊಡೋದಕ್ಕೆ ತಯಾರಿಲ್ಲ.
ಇವತ್ತು ಅಭಿವೃದ್ಧಿ ಆಗಬೇಕು.
ಅವರು ತಮ್ಮ ಹುದ್ದೆಯನ್ನ ಬಿಟ್ಟುಕೊಡೋದಕ್ಕೆ ತಯಾರಿಲ್ಲ. ಅವರಿಗೆ ಎಪ್ಪತ್ತೆಂಟು ವರ್ಷ. ನೀವೇ ಯೋಚನೆ ಮಾಡ್ರಿ, ಎಂಬತ್ತು ವರ್ಷದಲ್ಲಿ ನಿವೃತ್ತಿ ಆಗತಕ್ಕಂಥವ್ರು ಎಪ್ಪತ್ತೆಂಟು ವರ್ಷ ಆದ್ರೂ ಕೂಡ ಇನ್ನೂ ನಿವೃತ್ತಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅದನ್ನ ನೀವೇ ಅರ್ಥ ಮಾಡ್ಕೊಳ್ಬಹುದು. ಅದರ ಹಿಂದಿರ್ತಕ್ಕಂಥ ಕಾರಣಗಳನ್ನ ನೀವೇ ಅರ್ಥ ಮಾಡ್ಕೊಳ್ಬಹುದು.
ಆಯ್ತು.
ಆ ಒಂದು ವಿಷಯದ ಮೇಲೆ ಈ ದೇಶದಲ್ಲಿ ನಮ್ಮ ಮೆಥಡಿಸ್ಟ್ ಚರ್ಚ್ ಬೆಂಗಳೂರು ಪ್ರಾದೇಶಿಕ ಆಲೋಚನಾ ಸಭೆ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ಸುಮಾರು ಸಾವಿರಾರು ಲಕ್ಷಾಂತರ ಜನ ಇದ್ದಾರೆ.
ಒಬ್ಬರಾದ್ರೂ
ಆ ಒಂದು ಜಿಲ್ಲೆಗಳಿಂದ ಪ್ರತಿನಿಧಿಗಳು ಈ ದೇಶದಲ್ಲಿ ಬಂದಿದ್ದಾರೆ, ಸಾವಿರಾರು ಸಂಖ್ಯೆಯಲ್ಲಿ ಬಂದಿದ್ದಾರೆ. ಇದನ್ನ ಪ್ರತಿಭಟಿಸುವುದಕ್ಕೆ, ಈ ಅನ್ಯಾಯವನ್ನ ಪ್ರತಿಭಟಿಸುವುದಕ್ಕೆ, ಈ ಒಂದು ಭ್ರಷ್ಟಾಚಾರವನ್ನ ಪ್ರತಿಭಟಿಸುವುದಕ್ಕೆ, ಈ ಒಂದು ಗುಂಡಾಗಿರಿಯನ್ನ ಪ್ರತಿಭಟಿಸುವುದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಶಾಂತಿಯುತ ಪ್ರತಿಭಟನೆಗೆ ನಾವೆಲ್ಲರೂ ಸೇರ್ಕೊಂಡಿದ್ದೇವೆ. ನಮ್ಮ ಒಂದು ಕೂಗು ಸರ್ಕಾರಕ್ಕೆ ಮುಟ್ಟಬೇಕು ಎನ್ನತಕ್ಕಂತ ಆಲೋಚನೆಯಿಂದ ನಾವು ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ.
ಧರ್ಮ ರಕ್ಷಕ
Finally, Karkare already suspended.
ಕರ್ಕರೆಯವರು ಆ ತಮ್ಮ ಒಂದು ಅವಧಿಯಲ್ಲಿ ಸಸ್ಪೆಂಡ್ ಕೂಡ ಆಗಿದ್ರು, ಟರ್ಮಿನೇಟ್ ಕೂಡ ಆಗಿದ್ರು. ಅವರು ಮತ್ತೆ ತಿರುಗಿ ಆ ಹೈದರಾಬಾದ್ ರೀಜನಲ್ ಕಾನ್ಫರೆನ್ಸ್ ಅಂದ್ರೆ ಹೈದರಾಬಾದ್ ಕ್ಷೇತ್ರದಲ್ಲಿ ಬಿಷಪ್ ಅವರಾಗಿ ಸೇವೆ ಸಲ್ಲಿಸಿ ಇಲ್ಲಿಗೆ ಬಂದ್ರು. ಇಲ್ಲಿಗೆ ಬಂದು ಅವರು ಎಂಟು ವರ್ಷ ಕೆಲಸ ಮಾಡಿದ್ದಾರೆ. ಅವರು ಅರವತ್ತಾರನೇ ವರ್ಷದಲ್ಲಿ ಬಿಷಪ್ ಆಗಿ ಅವರು ನೇಮಕ ಆದ್ರು. ಆ ಸಮಯದಲ್ಲಿ ಬಿಷಪ್ ಅವರ ಒಂದು ರಿಟೈರ್ಮೆಂಟ್ ಏಜ್ ಅರವತ್ತೈದು ಇತ್ತು. ಅರವತ್ತೈದು ವಯಸ್ಸಿಗೆ ಅವರು ರಿಟೈರ್ಡ್ ಆಗ್ಬೇಕು ಅಂತ ಹೇಳಿದ್ರು ಕೂಡ ಅವರು ಬಿಷಪ್ ಅವರಾಗಿ ಅರವತ್ತಾರನೇ ವರ್ಷದಲ್ಲಿ ಅವರು ನೇಮಕ ಆದ್ರೂ ಕೂಡ ಆ ಸಂದರ್ಭದಲ್ಲಿ ಅವರು ಒಂದು ಬರ್ಕೊಟ್ರು, ಆ ನಾನು ಎಪ್ಪತ್ತ ಎಪ್ಪತ್ತನೇ ವರ್ಷದಲ್ಲಿ ರಿಟೈರ್ಡ್ ಆಗ್ತೀನಿ ಎಂಬುದಾಗಿ ಅವರು ಬರ್ಕೊಟ್ರು.
ಅದ್ರ ನಂತರ
ಎಪ್ಪತ್ತು ವರ್ಷ ಆಯಿತು, ಎಪ್ಪತ್ನಾಲ್ಕು ಆಯಿತು, ಎಪ್ಪತ್ತೈದು ಆಯಿತು, ಎಪ್ಪತ್ತೆಂಟು ಆಗ್ತಾ ಇದೆ. ಇನ್ನೂ ಅವರು ತಮ್ಮ ಒಂದು ಸ್ಥಾನವನ್ನು ತ್ಯಜಿಸುವುದಕ್ಕೆ ಅವರು ತಯಾರಿಲ್ಲ. ಇದನ್ನು ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ, ಇದನ್ನು ವಿರೋಧಿಸ್ತಾ ಇದ್ದೇವೆ.
Sir, why is not coming out?
ಇನ್ನೊಂದು
Karkare.
ಕಾರಣ ಏನಂತ ಹೇಳಿದ್ರೆ, ನಿಮಗೆ ನಾನು ಮೊದಲೇ ಹೇಳಿದೆ, ಇದರ ಹಿಂದಿರತಕ್ಕಂತ ಕಾರಣ ನಿಮಗೆ ನೀವು ತಿಳ್ಕೊಳ್ಬಹುದು. ಯಾಕಂದ್ರೆ ಇನ್ನೂ ಕೂಡ ನಾನು ಈ ಒಂದು ಪದವಿಯಲ್ಲಿ ಮುಂದುವರಿಬೇಕು. ಈ ಪದವಿಯಲ್ಲಿ ನಾನು ಮುಂದುವರಿದ್ರೆ ಆ ಬಹಳಷ್ಟು ಹಣವನ್ನು ಮಾಡಬಹುದು, ಅಧಿಕಾರವನ್ನ ದುರುಪಯೋಗ ಮಾಡಬಹುದು, ಹಾಗೂ ಆ, ನನಗೆ ಬರಬೇಕಾಗಿರ್ತಕ್ಕಂಥದ್ದು ಇನ್ನೂ ಕೂಡ ಬರಬೇಕು, ಇನ್ನೂ ಕೂಡ ನಾನು ಹಣವನ್ನು ಸಂಪಾದನೆ ಮಾಡಬೇಕು, ಇನ್ನೂ ಕೂಡ ಒಂದು ಅಧಿಕಾರದಲ್ಲಿ ಇರಬೇಕು. ಒಂದು ಮಾತಿನಲ್ಲಿ ನಾನು ಹೇಳ್ಬೇಕಂದ್ರೆ ಇದು ಒಂದು ಅಧಿಕಾರ ದಾಹ. ಅಧಿಕಾರ ದಾಹದ ಮದದಿಂದ ಇನ್ನೂ ಕೂಡ ಅವರು ಆ, ಈ ಒಂದು ಆ, ಬಿಷಪ್ ಹುದ್ದೆಯಲ್ಲಿ ಮುಂದುವರಿಯಬೇಕು ಎನ್ನತಕ್ಕಂತ ಆಲೋಚನೆಯಿಂದ ಅವರು ಬಿಟ್ಟು ಕೊಡ್ತಾ ಇಲ್ಲ. ಅದನ್ನು ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ.
ಕರ್ಕರಿಗೆ, ಲಂಚಕೋರ ಕರ್ಕರಿಗೆ, ಪಾಸ್ಟರ್ಗಳ ಸಂಬಳ ನುಂಗಿದಂತ ಕರ್ಕರಿಗೆ, ಪಾಸ್ಟರ್ಗಳ ಸಂಬಳ ತಿಂದಂತ ಕರ್ಕರಿಗೆ, ಪಾಸ್ಟರ್ಗಳನ್ನು ಟ್ರಾನ್ಸ್ಫರ್ ಮಾಡುವಂತ ಕರ್ಕರಿಗೆ, ಕರ್ಕರಿಗೆ, ಬಾಳ್ವಿನ್ ಸಂಬಳ ತಿಂದಂತ ಕರ್ಕರಿಗೆ, ಬಾಳ್ವಿನ ಹಣ ಆಸ್ತಿ ಮಾರುವಂತ ಕರ್ಕರಿಗೆ, ನಮ್ಮ ಆಸ್ತಿಗಳನ್ನು ಲೂಟಿ ಮಾಡುವಂತ ಕರ್ಕರಿಗೆ, ನಿವೃತ್ತಿ ಹೊಂದುವಂತ ಕರ್ಕರಿಗೆ, ನಿವೃತ್ತಿ ಹೊಂದುವಂತ ಕರ್ಕರಿಗೆ, ಕರಪ್ಟ್ ಎನ್ ಎಲ್ ಕರ್ಕರಿಗೆ.